Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಡೆಲಿವರಿ ಇನ್ನೇನು ಹತ್ರ ಇದೆ ಅನ್ನುವಾಗ ಯಾವ ಥರ ಫುಡ್ಗಳನ್ನು ಇಂಟೇಕ್ ಆಗಿ ತಗೊಳ್ಳೋವಾಗ ನಮಗೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ನಾರ್ಮಲ್ ಡೆಲಿವರಿ ಆಗೋವಾಗ ನಮಗೆ ಒಂದು ಒಳ್ಳೆ ಎನರ್ಜಿ ಬೇಕು. ಸಿ ಸೆಕ್ಷನ್ ಆಫ್ಟರ್ ಕೂಡ ಓಡಾಡೋದಕ್ಕೆ, ಕುತ್ಕೊಳ್ಳೋದಕ್ಕೆ, ಮಗುಗೆ ಹಾಲು ಕೊಡೋದಕ್ಕೆ, ಸ್ಪೈನಲ್ ಕಾರ್ಡ್ಗೆ ಒಳ್ಳೆ ಶಕ್ತಿ ಸಿಗಬೇಕು. ಸೊ ಇದು ಬಂದು ನಾನು ಎರಡೂ ಹೇಳ್ತಿದ್ದೀನಿ, ಅಂದರೆ normal delivery, C C section ಎರಡರಲ್ಲಿ ಯಾವುದಾದ್ರೂ ಆಗಲಿ, ಆದರೆ ಒಂದು ಒಳ್ಳೆಯ ಬಲ ಸಿಗುವಂತಹ, ತಾಯಿಗೆ ಮಗುಗೆ ಒಳ್ಳೆ ಬಲ ಸಿಗುವಂತಹ ಫುಡ್ಗಳು ಏನೇನು ತಗೋಬೇಕು. ಸೊ ಯಾವ ಥರ ಫುಡ್ಗಳನ್ನು ತಗೊಂಡ್ರೆ ನಿಮ್ಮ ಮಗುಗೆ ನಿಮಗೆ ಒಳ್ಳೆ ಆರೋಗ್ಯ. ಡೆಲಿವರಿ ಇನ್ನೇನು ಒನ್ ಮಂತ್ ಇದೆಯಾ, ಸೊ ಇವಾಗಲಿಂದನೇ ಸ್ಟಾರ್ಟ್ ಮಾಡಿಬಿಡಿ ಈ ಥರ ಫುಡ್ಗಳನ್ನು ಯಥೇಚ್ಛವಾಗಿ ತಿನ್ನೋದಕ್ಕೆ. ಯಾಕಂದರೆ ಇದು ನಿಮಗೆ ಒಂದೊಳ್ಳೆ ಇಮ್ಯುನಿಟಿ ಪವರ್ ಕೊಡೋದ್ರ ಜೊತೆಗೆ ನಾರ್ಮಲ್ ಡೆಲಿವರಿ ಆಗುವಾಗ ಪುಷ್ ಮಾಡೋದಕ್ಕೆ ಒಂದು ಒಳ್ಳೆಯ ಬಲವನ್ನು ನಿಮಗೆ ಕೊಡುತ್ತೆ. ಸಿ ಸೆಕ್ಷನ್ ಆಫ್ಟರ್ ಚೆನ್ನಾಗಿ ಕುತ್ಕೊಂಡು ಹೊಲಿಗೆ ಹಾಕಿದ್ರು ಕೂಡ ಕುತ್ಕೊಂಡು ಹಾಲು ಕೊಡೋದಕ್ಕೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಮೊದಲನೇದು ಬಂದು ಸಿಟ್ರಸ್ ಫ್ರೂಟ್ಸು, ಆರೆಂಜ್ ಮತ್ತು ಆರೆಂಜ್ ಮಾತ್ರ ಅಲ್ಲ, ಸಿಟ್ರಸ್ ಫ್ರೂಟ್ಸ್ ಏನೇನಿದೆ ಅದೆಲ್ಲನೂ, ಆರೆಂಜ್ ಆಗ್ಬೋದು, ಇಲ್ಲಾಂದರೆ ಮೂಸಂಬಿ ಆಗ್ಬೋದು, ಲೈಮ್ ಆಗ್ಬೋದು, ಮೇ ಬಿ ಹಣ್ಣುಗಳಿಲ್ಲ ಅಂದರೂ ನಿಂಬೆಹಣ್ಣಾದರೂ ಸಿಕ್ಬಿಡುತ್ತೆ ಅಲ್ವಾ. ಸೊ ಅದರಿಂದ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಸೊ ಈ ಥರ ಮಾಡುವಾಗ ನಿಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಜೊತೆಗೆ ಏನಾದರೂ ಒಂದು ನೆಗಡಿನೋ ಕೆಮ್ಮೋ ಬಂತು ಅಂದರೆ ಅದರ ವಿರುದ್ಧ ಹೋರಾಡೋದಕ್ಕೆ ಒಂದು ಒಳ್ಳೆ ಇಮ್ಯುನಿಟಿ ಪವರ್ ಇದರಿಂದ ಸಿಗುತ್ತೆ. ಸೊ ವೈಟಮಿನ್ ಸಿ ತುಂಬ ಮುಖ್ಯ, ಒಳ್ಳೆ ಎನರ್ಜಿ ಸಿಗೋದಕ್ಕೂ ಇಮ್ಯುನಿಟಿ ಪವರ್ ಗೇನ್ ಆಗೋದಕ್ಕೂ ಇದನ್ನು ಕೂಡ ಡೈಲಿ ತಗೊಳ್ಳಿ. ನೆಕ್ಸ್ಟ್ ಬಂದು ಊಟದಲ್ಲಿ ಫಿಶ್ಶು ಎರಡು ದಿವ್ಸಕ್ಕೆ ಒಮ್ಮೆ ಆದರೂ ಇರೋ ಥರ ನೀವು ಫಿಶನ್ನು ತಿನ್ನಬೇಕು. ಯಾಕಂದರೆ ಇನ್ನೇನು ಒಂದು ತಿಂಗಳಿದೆ ಅಲ್ವಾ ಡೆಲಿವರಿ, ಒಂದೊಳ್ಳೆ ಒಮೆಗಾ ತ್ರೀ ಬೇಕಲ್ವಾ. ಈ ಒಮೆಗಾ ತ್ರೀ ಏನು ಮಾಡುತ್ತೆ ಅಂತಂದರೆ ನಿಮಗೊಂದೊಳ್ಳೆ ಎನರ್ಜಿ ಕೊಡುತ್ತೆ, ಮಗುವಿನ ಹೆಲ್ತನ್ನು ಸಿಕ್ಕಾಪಟ್ಟೆ ಕಾಪಾಡೋದ್ರಲ್ಲಿ ಇದು ಪಾತ್ರ ವಹಿಸುತ್ತೆ. ಸೊ ಫಿಶ್ ಕೂಡ ತಗೊಳ್ಳಿ. ನೆಕ್ಸ್ಟು ಮಿಲ್ಕ್ ಪ್ರಾಡಕ್ಟ್ಸ್ ಒಂದಂತ ಹೇಳ್ತಿಲ್ಲ, ಎಲ್ಲನೂ ಹೇಳ್ತಿದ್ದೀನಿ. ಹಾಲಾಗ್ಬೋದು, ಚೀಸ್ ಆಗ್ಬೋದು, ಇಲ್ಲ ಮೊಸರು ಆಗ್ಬೋದು, ಇಲ್ಲ ಅಂತಂದರೆ ಬೆಣ್ಣೆ ಆಗ್ಬೋದು, ತುಪ್ಪ ಆಗ್ಬೋದು. ಇದನ್ನೆಲ್ಲ ಡೇ ಟು ಲೈಫಲ್ಲಿ ನೀವು ಮಾರ್ನಿಂಗ್ ಹಾಲು ಕುಡಿದ್ರೆ ಮಧ್ಯಾಹ್ನ ಊಟದ ಜೊತೆಗೆ ಒಂದು ಸ್ಪೂನ್ ತುಪ್ಪ ಸೇರಿಸ್ಕೊಳ್ಳಿ. ನೈಟ್ ಒಂಚೂರು ಇಲ್ಲ ಮ ಸಂಜೆ ಒಂಚೂರು ಮೊಸರು ತಗೊಳ್ಳಿ. ಇದು ಒಳ್ಳೆ ಎನರ್ಜಿ ಫುಡ್ಡೇನೆ. ನೆಕ್ಸ್ಟ್ ಬಂದು chicken, poultry. So poultry items, egg ಮತ್ತು ಚಿಕನು, ಮಟನ್ ಆಗ್ಬೋದು, ಕಾಲು ಸೂಪ್ ಆಗ್ಬೋದು, ಇವೆಲ್ಲನೂ. ಸೊ ಇದರಲ್ಲೂ ಕೂಡ ಒಂದು ಒಳ್ಳೆ ವೈಟಮಿನ್ ಬಿ ಟ್ವೆಲ್ವ್ ಸಿಗುತ್ತೆ. ಇದು ನಿಮಗೆ ಡೆಲಿವರಿ ಆಫ್ಟರ್ ಒಳ್ಳೆಯ ಮಿಲ್ಕ್ ಪ್ರೊಡಕ್ಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಕೂಡ ವಾರದಲ್ಲಿ ಒಂದು ಮೂರು ಸಲ ಆದರೂ ಚಿಕನ್ ತಿನ್ನಿ. ನೆಕ್ಸ್ಟು ಬಾರ್ಲಿ, ಒಂದು ಒಳ್ಳೆ ಎನರ್ಜಿ ಕೊಡೋದಕ್ಕೆ ಬಾರ್ಲಿ ಗಂಜಿಯಷ್ಟು ಸ್ಟ್ರಾಂಗ್ ಫುಡ್ ಯಾವುದಿದೆ. ಸೊ ಇದನ್ನು ಕೂಡ ದಿವಸ ಆದರೂ ಸಂಜೆ ಟೈಮಲ್ಲಿ ಒಂಥರ ಬಾರ್ಲಿಯನ್ನು ನೆನೆಸ್ಬಿಟ್ಟು ಕುಕ್ ಮಾಡಿ ಅದರಿಂದ ಗಂಜಿ ಬಾರ್ಲಿ ಎರಡು ಸೇರಿ ತಿನ್ನೋದು ತುಂಬ ಮುಖ್ಯ. ನೆಕ್ಸ್ಟ್ ಬಂದು ನಿಮಗೆ ಮೊಟ್ಟೆ ಮತ್ತು ಅದರಲ್ಲಿರುವಂಥ ಹಳದಿ ಬಣ್ಣ ಎರಡು ಮುಖ್ಯ. ಇದರಲ್ಲಿ ವೈಟಮಿನ್ ಬಿ ಟ್ವೆಲ್ವ್ ಜೊತೆಗೆ ಪ್ರೋಟೀನ್ ಆ್ಯಂಡ್ ನೆಕ್ಸ್ಟು ನೆಕ್ಸ್ಟ್ ಬಂದು ಕ್ಯಾಲ್ಶಿಯಂ ಎಲ್ಲನೂ ಇದರಲ್ಲಿದೆ. ವೈಟಮಿನ್ ಡಿ ಕೂಡ ಇದೆ ಈ ಯೆಲ್ಲೋ ಹಳದಿ ಬಣ್ಣದಲ್ಲಿ. ಇದನ್ನು ಕೂಡ ಡೈಲಿ ಎರಡೆರಡು ಮೊಟ್ಟೆನ ತಿನ್ಕೊಳ್ಳಿ. ನೆಕ್ಸ್ಟು ಡೈಲಿ ಒಂದೊಂದು ಕಪ್ಪು, ಇದೆಲ್ಲ ಡೈಲಿ ತೊಗೋಬೋದು, ಒಂದು ಕಪ್ಪಷ್ಟು ಮೊಸರು. ಸೊ ಮೊಸರು ಜೊತೆಗೆ ನೀವು ಒಂದು ಸ್ವಲ್ಪ ಏನು ನಿಮ್ಗೆ ಟೇಸ್ಟ್ ಇಷ್ಟ ಆಗುತ್ತೆ, ಸ್ವೀಟ ಇಲ್ಲ ಉಪ್ಪು ಯಾವುದೋ ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದು ಸ್ಪ್ ಒಂದು ಐದಾರು ಸ್ಪೂನ್ ಇರೋ ಥರ ಒಂದು ಕಪ್ಪಲ್ಲಿ ಹಾಕ್ಕೊಂಡು ಗಟ್ಟಿ ಮೊಸರನ್ನ ತಿನ್ನಿ. ಇದು ನಿಮ್ಮ ಮಗುವಿಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ನುಗ್ಗೆ ಸೊಪ್ಪು. ಆ ನುಗ್ಗೆ ಸೊಪ್ಪಲ್ಲಿ ಮೆಗ್ನೀಷಿಯಂ ಹೇರಳವಾಗಿದೆ. ಇದು ನಿಮ್ಮ ಪೆಲ್ವಿಕ್ ಏರಿಯಾ, ಪೆಲ್ವಿಕ್ ಬೋನನ್ನು ಸ್ಟ್ರಾಂಗ್ ಮಾಡುತ್ತೆ. ಸೊ ಈ ಒಂದು ಸೊಪ್ಪನ್ನು ಡೈಲಿ ಒಂದೊಂದು ಕಪ್ಪಷ್ಟು, ಡೈಲಿ ಏನು ತೊಂದರೆ ಇಲ್ಲ, ಡೈಲಿ ಒಂದೊಂದು ಕಪ್ಪಷ್ಟು ನೀವು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ಪೆಲ್ವಿಕ್ ಬೋನ್ ಅಂದರೆ ನಿಮ್ಮ ಸೊಂಟದ ಸುತ್ತ ಇರುವಂತಹ ಮೂಳೆಗಳು ಗಟ್ಟಿಯಾಗ್ತವೆ. ಮಗುನ ಪುಷ್ ಮಾಡಿ ನೀವು ಹೊರಗಡೆ ಮಗುನ ಪುಷ್ ಮಾಡುವಾಗ ಮೂಳೆಗಳು ಚೆನ್ನಾಗಿ ಫ್ಲೆಕ್ಸಿಬಲ್ ಆಗುತ್ತೆ. ಸೊ ಹಾಗಾಗಿ ಡೈಲಿ ಒಂದೊಂದು ಕಪ್ಪಷ್ಟು ನೀವು ನುಗ್ಗೆಕಾಯಿ ಸೊಪ್ಪನ್ನು ತಿನ್ನಲೇಬೇಕು. ಮತ್ತು ಡೈಲಿ ಒಂದೊಂದು ಕಪ್ಪಷ್ಟು ಸ್ಪ್ರೌಟ್ಸ್ ಕಾಳುಗಳು, ಮೊಳಕೆ ಕಾಳುಗಳು, ಎಲ್ಲ ಥರ ಕಾಳುಗಳು ಹಾಕಿ ಮೊಳಕೆ ಬರೆಸಿ ದಿನ ಒಂದೊಂದು ಕಪ್ಪಷ್ಟು ಕುಕ್ ಮಾಡಿ ತಿನ್ನಿ. ಇದು ಹಸೆ ತಿನ್ನಬಾರ್ದು. ಕುಕ್ ಮಾಡಿ ತಿನ್ನುವಾಗ ಪಲ್ಯದ ರೂಪದಲ್ಲಿ ಸೂಪ್ ಮಾಡಿಕೊಂಡು ಇಲ್ಲ ಸಾಂಬಾರು ಮಾಡಿಕೊಂಡು ತಿನ್ನುವಾಗ ಇದರಲ್ಲೂ ಒಂದು ಒಳ್ಳೆಯ ಕ್ಯಾಲ್ಶಿಯಂ ವೃದ್ಧಿಯಾಗುತ್ತೆ ನಿಮಗೆ, ಮತ್ತು ಐರನ್ ಕಂಟೆಂಟ್ ಚೆನ್ನಾಗಿ ಬರುತ್ತೆ. ಮತ್ತು ಡೈಲಿ ಒಂದು ಕೈ ಹಿಡಿಯಷ್ಟು ಕಡಲೆ ಬೀಜ, ಕಡಲೆ ಬೀಜ ಹಸೆ ತಿನ್ನಬೇಡಿ, ಹುರಿದು ತಿನ್ನಿ ಇಲ್ಲ ಕುಕ್ ಮಾಡಿ ತಿನ್ನಿ. ಸೊ ಹುರಿದೋ ಇಲ್ಲ ಕುಕ್ ಮಾಡಿ ತಿನ್ನುವಾಗ ಇದರಲ್ಲಿ ಒಂದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಜೊತೆಗೆ ಒಂದೊಳ್ಳೆ ಗುಡ್ ಫ್ಯಾಟ್ಸ್, ಇದರಲ್ಲಿ ಒಂದು ಒಳ್ಳೆ ಆಯಿಲಿನೆಸ್ ಇರುತ್ತೆ. ಇದು ನಿಮಗೆ ಒಂದು ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ. ನೆಕ್ಸ್ಟು ಕರಿ ಉದ್ದಿನಬೇಳೆ. ಕರಿ ಉದ್ದಿನಬೇಳೆ ಬಂದು ದಿವ್ಸಕ್ಕೆ ಅಟ್ಲೀಸ್ಟ್ ಒಂದು ಐವತ್ತರಿಂದ ಅರವತ್ತು ಗ್ರಾಮಷ್ಟು ನೀವು ಗಂಜಿ ರೂಪದಲ್ಲಿ ಸೊ ಇದನ್ನು ಹುರಿದು ಪುಡಿ ಮಾಡಿಟ್ಕೊಳ್ಳಿ. ಸಮ ಪ್ರಮಾಣದಲ್ಲಿ ಅಕ್ಕಿ ಮತ್ತು ನೀವು ಉದ್ದಿನಬೇಳೆ ಹಾಕಿ ಹುರಿದು ಅದಕ್ಕೊಂದೆರಡು ಏಲಕ್ಕಿ ಕಾಯಿ ಹಾಕಿ ಪುಡಿ ಮಾಡಿಟ್ಕೊಂಡು ಎರಡೆರಡು ಮೂರು ಮೂರು ಸ್ಪೂನ್ ಹಾಕ್ಕೊಂಡು ಗಂಜಿ ಮಾಡ್ಕೊಂಡು ಕುಡೀರಿ. ನೀವು ಕರಿ ಉದ್ದಿನ ಬೇಳೆಗೆ ಹೋಲಿಸಿದ್ರೆ ಬಿಳಿ ಉದ್ದಿನ ಬೇಳೆಯಲ್ಲಿ ನ್ಯೂಟ್ರಿಯೆಂಟ್ಸ್ ಬಂದು ಅಷ್ಟೊಂದಿರಲ್ಲ. ಸೊ ಕರಿ ಉದ್ದಿನ ಬೇಳೆನೇ ತುಂಬ ಮುಖ್ಯ. ಬಿಳಿ ಉದ್ದಿನ ಬೇಳೆನೂ ಇದೆ ಮನೇಲಿ. ಏನು ಮಾಡೋದು ಅಂದರೆ ಇದು ಬಂದು ಗಂಜಿ ಮಾಡುವಾಗ ಬಂಕ ಬರುತ್ತೆ, ಅಷ್ಟೊಂದು ಟೇಸ್ಟ್ ಅನ್ಸಲ್ಲ. ಉದ್ದಿನ ವಡೆ, ದೋಸೆ ಆ ರೂಪದಲ್ಲಿ ನೀವು ಬಂದು ತಿನ್ಕೋಬೋದು. ಸೊ ಕರಿ ಉದ್ದಿನ ಬೇಳೆಗೂ ಬಿಳಿ ಉದ್ದಿನ ಬೇಳೆಗೂ ಹೋಲಿಕೆ ಮಾಡುವಾಗ ಕರಿ ಉದ್ದಿನ ಬೇಳೆಯಲ್ಲಿ ಜಾಸ್ತಿ ಫೈಬರ್ ಇರುತ್ತೆ, ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ನೀವು ಇದನ್ನು ಬಂದು ಎಂಟೈರ್ ಪ್ರೆಗ್ನೆನ್ಸಿಯಲ್ಲೂ ತೊಗೋಬೋದು, ಏನೂ ತೊಂದರೆ ಆಗಲ್ಲ. ಸೊ ಇದು ತಂಪು ಕೊಡುತ್ತೆ ನಿಮಗೆ, ಕಾನ್ಸ್ಟಿಪೇಷನನ್ನು ರಿಲೀವ್ ಮಾಡುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇದರಲ್ಲಿ. ನೆಕ್ಸ್ಟ್ ಬಂದು ಮುದ್ದೆ. ನಮ್ಮ ರಾಗಿ ಬಂದು ನಮ್ಮ ದೇಹಕ್ಕೆ ತುಂಬ ತುಂಬಾ ಒಳ್ಳೆಯದು, ತಂಪು ಕೂಡ.
ಸುಸ್ತು ಕಮ್ಮಿ ಮಾಡುತ್ತೆ, ಒಳ್ಳೆ ಎನರ್ಜಿ. ಬೆಳಗ್ಗೆನೆ ಒಂದು ಮುದ್ದೆ, ಒಂದು ಸ್ವಲ್ಪ ಸಾಂಬಾರು, ಒಂದು ಪಲ್ಯ, ಒಂದು ಲೋಟ ಮಜ್ಜಿಗೆ, ಒಂದು ಲೋಟ ನೀರು ಕುಡಿದು ನೋಡಿ, ಮಧ್ಯಾಹ್ನವರೆಗೂ ಜುಮ್ ಅನ್ನೋಕ್ಕಾಗಲ್ಲ, ಅಷ್ಟು ಹೆಲ್ದಿ ಇದು. ಒಳ್ಳೆ ಪ್ರೋಟೀನ್ ಕ್ಯಾಲ್ಶಿಯಂ ಸೋರ್ಸ್ಗೆ ನಾವು ಮುದ್ದೆಯನ್ನು ದಿನ ಒಂದೊಂದು ಮುದ್ದೆ ತಿನ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ತಾಟಿ ಬೆಲ್ಲ. ತಾಟಿ ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇದೆ. ನಿಮಗೆ ಇದನ್ನು ತಿನ್ನುವಾಗ ಒಂದು ಒಳ್ಳೆಯ ಬ್ಲಡ್ ಇಂಪ್ರೂವ್ಮೆಂಟ್ ಇರುತ್ತೆ. ಸೊ ಇದು ತಾಟಿ ಬೆಲ್ಲವನ್ನು ಹಳೆ ಕಾಲದಲ್ಲಿ ಏನು ಮಾಡೋರು ಅಂದರೆ, ಒಂದು ಸ್ಪೂನ್ ತಾಟಿ ಬೆಲ್ಲ, ಒಂದು ಅರ್ಧ ಸ್ಪೂನು ಒಣ ಶುಂಠಿ ಪೌಡರನ್ನು ಹಾಕಿ ಒಂದು ಲೋಟ ನೀರಿಗೆ, ಒಂದೂವರೆ ಲೋಟ ನೀರಿಗೆ ಒಂದು ಲೋಟ ನೀರು ಆಗೋವರೆಗೂ ಕುದಿಸಿ ಅದನ್ನು ಕಷಾಯ ರೂಪದಲ್ಲಿ ಕುಡಿಯೋಕ್ಕೆ ಕೊಡೋರು. ಇದು ಒಂದು ಒಳ್ಳೆ ಇಮ್ಯುನಿಟಿ ಪವರ್ ಕೊಡೋದ್ರ ಜೊತೆಗೆ ರೋಗವನ್ನು ಬರದೆ ಕಾಪಾಡ್ತಾ ಇತ್ತು ಗರ್ಭಿಣಿ ಸ್ತ್ರೀಯರಿಗೆ. ಸೊ ಅದಕ್ಕೋಸ್ಕರನೇ ಹೇಳೋದು ತಾಟಿ ಬೆಲ್ಲ ತುಂಬ ಒಳ್ಳೆಯದು ಅಂತ. ಸೊ ಇದು ನಿಮ್ಮ ಮಗುವಿಗೆ ಒಂದು ಒಳ್ಳೆಯ ರಕ್ತವನ್ನು ಸರಬರಾಜು ಮಾಡುತ್ತೆ, ಮತ್ತು ನಿಮಗೆ ಊಟದಲ್ಲಿರುವಂಥ ಐರನ್ ಕಂಟೆಂಟನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ತಾಟಿ ಬೆಲ್ಲ ಹೆಲ್ಪ್ ಮಾಡುತ್ತೆ. ನೀವು ತಿನ್ನೋ ಎಲ್ಲ ಊಟದಲ್ಲೂ ಇರುವಂಥ ಐರನ್ ಕಂಟೆಂಟ್ ಅಬ್ಸಾರ್ಬ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಡೇಟ್ಸು. ಡೇಟ್ಸು ದಿವಸಕ್ಕೆ ಐವತ್ತರಿಂದ ಎಪ್ಪತ್ತು ಗ್ರಾಮ್ ತಿನ್ನೋಕ್ಕೆ ನಾನು ಒಂದು ವಿಡಿಯೋನೇ ಹಾಕಿದ್ದೀನಿ. ಒಣ ಡೇಟ್ಸಾ ಇಲ್ಲ ಮೆತ್ತಗಿರೋದಾ ಅಂತ ಕೇಳ್ತೀರಾ? ಒಣಗಿರೋದಲ್ಲ, ಮೆತ್ತಗಿರುವಂತಹ ಡೇಟ್ಸನ್ನೇ ತಿನ್ನಿ. ಸೊ ದಿವಸಕ್ಕೆ ಒಂದು ಎಂಟರಿಂದ ಹತ್ತು ಡೇಟ್ಸನ್ನು ಡೆಲಿವರಿನ ತಿಂತಾ ಬಂದ್ರಿ ಅಂತಂದರೆ ನಿಮ್ಮ ಸರ್ವಿಕ್ಸ್ ಏರಿಯಾವನ್ನು ಲೂಸ್ ಮಾಡುವಂತಹ ಪವರ್ ಇದರಲ್ಲಿದೆ. ಸೊ ನಿಮ್ಮ ಗರ್ಭಕೋಶ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗಿ ಮಗು ಹೊರಗಡೆ ಬರೋದಕ್ಕೆ ಡೇಟ್ಸು ಹೆಲ್ಪ್ ಮಾಡುತ್ತೆ. ಸೊ ಒಂದು ತಿಂಗಳಿದೆ ಡೆಲಿವರಿ ಅನ್ನೋವಾಗಲೇ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಐವತ್ತು ಗ್ರಾಮ್ ಡೇಟ್ಸನ್ನು ಡೈಲಿ ತಿನ್ನೋದಕ್ಕೆ ಮರಿಬೇಡಿ. ಸೊ ಇಷ್ಟು ಫುಡ್ಗಳು ನಿಮಗೆ ಒಂದು ಒಳ್ಳೆ ಎನರ್ಜಿ ಫುಡ್ಡನ್ನು ನಾನು ಹೇಳಿದ್ದೀನಿ. ಸೊ ಇಷ್ಟನ್ನು ನೀವು ಕನ್ಸ್ಯೂಮ್ ಮಾಡುವಾಗ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಒಂದು ಒಳ್ಳೆಯ ಎನರ್ಜಿ ನಿಮಗೆ ಸಿಗುತ್ತೆ. ಜೊತೆಗೆ ಡೆಲಿವರಿ ಆಫ್ಟರ್ ಅನ್ನೆಸೆಸರಿ ಸುಸ್ತನ್ನು ಕಡಿಮೆ ಮಾಡುತ್ತೆ, ಹಾಲು ವೃದ್ಧಿ ಆಗುತ್ತೆ ಮತ್ತು ನಿಮಗೆ ಬೆನ್ನಿಗೆ ಶಕ್ತಿ ಕೊಡುತ್ತೆ. ಈ ವಿಡಿಯೋ ಸಿ ಸೆಕ್ಷನ್ ಇಲ್ಲ ನಾರ್ಮಲ್ ಡೆಲಿವರಿ ಆಗೋ ಎಲ್ಲ ಹೆಣ್ಮಕ್ಳಿಗೂ ಹೋಲಿಕೆ ಆಗುತ್ತೆ, ಎಲ್ಲರೂ ತಿನ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ, ಇಂಪಾರ್ಟೆಂಟ್ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.